ನಾನು ಈ ಲೋಕಸಭಾ ಎಲೆಕ್ಷನಲ್ಲಿ ನಿಂತ್ಕೊಂಡಿದ್ದೆ ಒಂದು ಆಕಸ್ಮಿಕ. ಈ ಜಿಲ್ಲಾ ಉಸ್ತುವಾರಿ ಸಚಿವರು, ನಾನು ಇನ್ನೂ 4 ಟೈಮ್ ಅವ್ರಿಗೆ ಟಿಕೆಟ್, 4 ವರ್ಷ ನಂತರ ಟಿಕೆಟ್ ಕೊಡಲ್ಲ, ಇನ್ನೂ 10 ಸಾರಿ ನಾನು ಟಿಕೆಟ್ ತಪ್ಪಿಸ್ತೀನಿ, ಅವ್ರಿಗೆ ನಮ್ಗೆ ಸವಾಲು ಹಾಕುವ ರೀತಿಯಲ್ಲಿ ಮಾತಾಡಿದರು.
ಹ್ಮ್ ಹ್ಮ್ ಹ್ಮ್
ಇದರಿಂದ ರೊಚ್ಚಿಗೆದ್ದು ಮಂಡಿಂದ ಬರೀ ನಾವು ನಾಮಿನೇಷನ್ ಮಾಡಿ ಮನೇಲಿ ಕುತ್ಕೊಂಡು ಎಲೆಕ್ಷನ್ ಆರ್ಸ್ ಬರ್ತೀವಿ ಅಂತ ಹೇಳ್ಕೊ ತಿರುಗಾಡ್ತಿದ್ರು.
ಹ್ಮ್ ಹ್ಮ್ ಓಕೆ.
ಅವ್ರನ್ನ ಇವಾಗ ನಾನು ನಿಂತ ಮೇಲೆ ಅವ್ರನ್ನ ಬೀದಿ ಬೀದಿಗೆ ತಿರ್ಗಾಡಕ್ಕೆ ಹಚ್ಚಿನಿ.
ಹ್ಮ್ ಹ್ಮ್
ಯಾರು ಜನ ಅವ್ರ ಕಾಲು ಬೀಳ್ತಿದ್ರು ಆವಾಗ ನಿರ್ಲಕ್ಷ್ಯ ಮಾಡಿ ಬಿದ್ದವ್ರ ಕಾಲು ಬಿದ್ದವ್ರ ಮುಖ ಸುಧಾ ನೋಡ್ತಿದ್ದಿಲ್ಲ, ಕೈ ಮುಗಿದ್ರೆ ಮೋತಿ ತೀರ್ತಿದ್ರು.
ಹ್ಮ್ ಓಕೆ. ಓಕೆ.
ಅವರು ಇವತ್ತು ನಾನು ಊರೂರಿಗೆ ಹೋಗಿ ಗಲಿ ಗಲಿಗೆ ಹೋಗಿ ಅವ್ರ ಜನರ ಕೈ ಕಾಲು ಹಿಡುವಂಥ ಪರಿಸ್ಥಿತಿ ಮಾಡಿಸಿದೆ ಅನ್ನೋದು ನನಗೆ ಭಾಳ ಹೆಮ್ಮೆಯ ವಿಷಯ ಇದೆ.
ಹ್ಮ್ ಓಕೆ. ಅವ್ರನ್ನ ಕೈಕಾಲು ಹಿಡಿಯುವಂಗೆ ಮಾಡಿಸಿದಾರೆ ನೀವು. ಓಕೆ.
ಕರ್ನಾಟಕದ ಎಷ್ಟು PWD contractor ಇದಾರ ಅವರು ಒಂದು ತಿಂಗಳಿಂದ ಇಲ್ಲಿ ನಮ್ಮ ಚಿಕ್ಕೋಡಿ ಮತಕ್ಷೇತ್ರದಾಗ ಬೀಡ್ಬಿಟ್ಟಾರ.
ಓಕೆ. ಹ್ಮ್
ಸೋಲಿಲ್ಲದ ಸರ್ದಾರ, ಸೋಲಿಲ್ಲದ ಸರ್ದಾರ ಅಂತ ಹೇಳ್ಕೊಂಡು ಊರೂರು ಸುತ್ತುತ್ತಿದ್ದರು.
ಹ್ಮ್ ಹ್ಮ್
ಬರೀ ಒಬ್ಬ ಶಂಭು ಕಲ್ಲೋಳಿಕರು, ಯಾವುದೇ ಪಕ್ಷದ ಒಂದು ಸಪೋರ್ಟ್ ಇಲ್ಲ, ಯಾವುದೇ ಒಬ್ಬ ಪ್ರಭಾವಿ ವ್ಯಕ್ತಿಯ ಸಪೋರ್ಟ್ ಇಲ್ಲ, ಏನು ಮತದಾರನ ನಂಬಿ ನಾನು ಇಲೆಕ್ಷನ್ ಮಾಡೀನಿ, ಅದು ಇವರಲ್ಲಿ ನಡುಕು ಹುಟ್ಟೈತಿ ಅಂತ ಹೇಳಿ ನಾನು ಹೇಳಕ್ಕೆ ಬಯಸ್ತೀನಿ ರೀ.
ಹ್ಮ್ ಓಕೆ. ಇಲ್ಲದೆ. ಓಕೆ. ಓಕೆ. Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಇವತ್ತ ಒಬ್ಬರು ವಿಶೇಷ ಅತಿಥಿ, ಕರ್ನಾಟಕದ belagavi ಜಿಲ್ಲೆ ರಾಯಬಾಗ್ ತಾಲೂಕಿನ ಒಂದು ಸಣ್ಣ ಹಳ್ಳಿಯಿಂದ ತಮಿಳುನಾಡಿನ ಎಡಿಷನಲ್ ಚೀಫ್ ಸೆಕ್ರೆಟರಿ ಹುದ್ದೆಯವರಿಗೆ, ಜಿಲ್ಲಾಧಿಕಾರಿಗಿಂತ ಮೇಲಿನ ಹುದ್ದೆ, ಆ ಹುದ್ದೆಯವ್ರಿಗೆ 32 ವರ್ಷ ಸೇವೆ ಸಲ್ಲಿಸಿದಂಥ ಶಂಭು ಕಲ್ಲೋಳ್ಕರ್ ಅವರ ಒಂದು ಚುನಾವಣೆ, 8 ಕ್ಷೇತ್ರದ ಚುನಾವಣಾ ಒಂದು ಚುನಾವಣೆ ಪ್ರಚಾರ ಭಾಗಿಯಾಗಿ ಇವತ್ತ ನಮ್ಮ ಒಂದು ಇಂಟರ್ವ್ಯೂ ಸಲುವಾಗಿ ನಾವು ಅವ್ರು ಭೇಟಿಯಾದಾಗ ಬರ್ರಿ ಅಂತ ಹೇಳಿದಾಗ ನಾವು ಇವತ್ತು ಶಂಭು ಕಲ್ಲೋಳ್ಕರ್ ಅವ್ರನ್ನ ಭೇಟಿಯಾಗಿ ಬಂದೀವಿ. ಯಾಕಂದ್ರೆ ಶಂಭು ಕಲ್ಲೋಳ್ಕರ್ ಅವರ ಕಲ್ಲೋಳ್ಕರ್ ಕುಟುಂಬ ಅವ್ರ ಬಗ್ಗೆ ಒಂದು 30-40 ವರ್ಷ ಹಿಂದಿನವ್ರಿಗೆ ಗೊತ್ತೈತಿ, ಈಗಿನ ಇತ್ತೀಚಿನ ಯೋಜನೆ ಗೊತ್ತಿಲ್ಲ. ಯಾಕಂದ್ರೆ ಆ ಕುಟುಂಬ ಜಾತ್ಯತೀತ, ಧರ್ಮಾತೀತ ಮತ್ತು ಕೊಡಗೈ ದಾನಿ, ಸಾಮಾಜಿಕ, ರಾಜಕೀಯ, ಧಾರ್ಮಿಕ, ಎಲ್ಲ ಸಾಂಸ್ಕೃತಿಕ ಎಲ್ಲ ಕಾರ್ಯಕ್ರಮಗಳ ಆ ಕುಟುಂಬ ಮೊದಲಿನಿಂದ ಆ ಒಂದು ರಾಯಬಾಗ ಸುತ್ತಮುತ್ತ ಅಥವಾ belagavi ಜಿಲ್ಲೆಯೊಳಗೆ ಅವ್ರ ಮೊದಲಿನಿಂದ ಒಂದು ಸೇವೆ ಮಾಡಿದಂಥ ಒಂದು ಕುಟುಂಬ. ಅನೇಕ ಜನ ಅವರ ಸಹೋದರರು, ಸಂಬಂಧಿಕರು IAS, IRS, IFS ಮಾಡಿದಂಥವ್ರು. ಕಳೆದ ವಿಧಾನಸಭಾ ಚುನಾವಣೆಯೊಳಗೆ ಅವರು ಒಂದು VRS ಕೊಟ್ಟ ಬಂದಾಗ ಇಲ್ಲಿಯ ಕೆಲವು ನಾಯಕರು ಕುತಂತ್ರ ಮಾಡಿ ಅವ್ರು ಟಿಕೆಟ್ ತಪ್ಪಿಸ್ತಾರೆ. ಆದರೂ ಅವ್ರಿಗೆ ಆ ರಾಯಬಾಗ್ ಕ್ಷೇತ್ರದೊಳಗೆ ಒಂದು ಸುಮಾರು ಒಂದು 1800 2000 ಅವ್ರ ಪಕ್ಷೇತರಾಗಿ ಬಿದ್ದಿರ್ತಾರೆ. ಆನಂತರ ಈ ಮೊನ್ನೆ ಒಂದು ಎರಡು ಸಂದರ್ಶನ ಶಂಭು ಕಲ್ಲೋಳ್ಕರ್ ಸಾಹೇಬರು ನಮ್ಮ ಜೊತೆ ಸಂದರ್ಶನ ಮಾಡಿದಾಗ 4 ಸಲ ಅಲ್ಲ 10 ಸಲ ಆದರೂ ಟಿಕೆಟ್ ಕೊಡೋದಿಲ್ಲ ಅಂತೇಳಿ ಪ್ರಭಾವಿ ರಾಜಕೀಯ ಧುರೀಣರೊಬ್ರು ಹೇಳ್ತಾರೆ. ಆದರೆ ಅವರು ಒಂದು ಲೋಕಸಭೆಗೆ ಸ್ಪರ್ಧಾ ಮಾಡ್ತಾರೆ. ಆದರೂ ಸ್ಪರ್ಧಾ ಮಾಡಿದಾಗ ಆ ಪ್ರಭಾವಿಗಳ ಒತ್ತಡಕ್ಕೆ ಮಣದ ಅವರ ಹಿಂದೆ ತಕ್ಕೋತಾರೋ, ಅವ್ರು ನಿಂದ್ರುವುದಿಲ್ಲ ಅಂತ ಭಾಳಷ್ಟು ಮಂದಿ ಮಾಡಿದ್ರು. ಆದ್ರೆ ಇವತ್ತು ಅಡಿಷನಲ್ ಚೀಫ್ ಸೆಕ್ರೆಟರಿ ಹೋದಂಥ DC Shambhu Kallolkar ಅವರ ಈ ಚುನಾವಣೆ ನಿಲ್ಲು ಪ್ರಸಂಗ ಯಾಕೆ ಬಂತು? ಚುನಾವಣೆ ನಿಂತ ಮ್ಯಾಗ 8 ಕ್ಷೇತ್ರದಾಗ ಅಭಿಪ್ರಾಯ ಏನೈತಿ? ಪಕ್ಷೇತರ ನಿಂತ್ರ ತಮಗ ಈ ಚಿಕ್ಕೋಡಿ ಮತಕ್ಷೇತ್ರದಾಗ ಜನಬೆಂಬಲ ಏನಾಯ್ತು? ಮುಂದಿನ ದಿನಮಾನದಾಗ ತಮ್ಮ ಈ ಫಲಿತಾಂಶ ಏನಾಗ್ತೈತಿ, ಮುಂದಿನ ದಿನಮಾನದಾಗ ಏನಾಗ್ತೈತಿ ಅನ್ನೋದ ನೀವೇ ಈ ನಮ್ಮ ರಾಜ್ಯದ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಎಲ್ಲ ನಿಮ್ಮ ಅಭಿಮಾನಿಗೆ ಮತ್ತು ರಾಜ್ಯದ ಜನತೆಗೆ ನೀವೇ ಹೇಳ್ಬೇಕಂತೇಳಿ ನಾನು Garddi Gammath ಪರವಾಗಿ ಕೇಳ್ಕೊತೀನಿ ತಮ್ಮ.
ನಮಸ್ಕಾರಗಳು ರೀ. ನಾನು ಈ ಲೋಕಸಭಾ ಎಲೆಕ್ಷನಲ್ಲಿ ನಿಂತ್ಕೊಂಡಿದ್ದೆ ಒಂದು ಆಕಸ್ಮಿಕ.
ಓಕೆ.
ಯಾಕಂದರೆ ನಾನು ಮೊದಲಿಂದ ಹೇಳ್ಕೊತ ಬಂದಿದ್ದೀನಿ, ನಾನು ಈ ಲೋಕಸಭಾ ಎಲೆಕ್ಷನಿಗೆ ನಾನು ಇಲ್ಲಿ ಎಲೆಕ್ಷನ್ನೇ ಮಾಡಬಾರ್ದು ಅಂತ ಹೇಳಿ ನಾವು ಡಿಸಿಷನ್ನು ತೊಗೊಂಡಿದ್ದೆ ರೀ.
ಹ್ಞೂ ಓಕೆ.
ಆದರೆ ನನ್ನ ಹಿತೈಷಿಗಳು, ನನ್ನ ಅಭಿಮಾನಿಗಳು ಮತ್ತು ನಮ್ಮ ಮತಕ್ಷೇತ್ರದ ಏನು ಜನತೆ ರೀ, ಅವರು ಈ ಏನು ಈ ಎಲೆಕ್ಷನ್ ಟೈಮಲ್ಲಿ ವಿದ್ಯಮಾನಗಳು ನಡೆದವು ಮತ್ತು ಏನು ನಮ್ಮ ಈ ಜಿಲ್ಲಾ ಉಸ್ತುವಾರಿ ಸಚಿವರು ಕೆಲವೊಂದು ನಮ್ಮ ಬಗ್ಗೆ ಕಾಮೆಂಟ್ ಮಾಡಿದರು.
ಹ್ಞೂ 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 ಹ್ಞೂ
ನಾನು ಇನ್ನೂ 4 ಟೈಮ್ ಅವ್ರಿಗೆ ಟಿಕೆಟ್, 4 ವರ್ಷ ನಂತರ ಟಿಕೆಟ್ ಕೊಡಲ್ಲ, ಇನ್ನೂ 10 ಸಾರಿ ನಾನು ಟಿಕೆಟ್ ತಪ್ಪಿಸ್ತೀನಿ, ಮತ್ತು ಅವರ ಪ್ರಭಾವ ಆ ಕ್ಷೇತ್ರದಲ್ಲಿ ಎಲ್ಲೂ ಇಲ್ಲ, ಅವ್ರು 10,000 ಓಟ್ ತೊಗೊಳ್ಳಿ, ಮತ್ತು ಓಟ್ ತೊಗೊಂಡು ನೋಡಿ ತೋರಿಸ್ಲಿ ಅಂತ ಹೇಳಿ ಅವ್ರಿಗೆ ನಮ್ಗೆ ಸವಾಲು ಹಾಕುವ ರೀತಿಯಲ್ಲಿ ಮಾತಾಡಿದರು.
ಹ್ಞೂ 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 ಹ್ಞೂ
ಇದರಿಂದ ಇದನ್ನು ಕೇಳ್ಕೊಂಡು ನಮ್ಮ ಏನು ಅಭಿಮಾನಿಗಳಿದ್ದರು ಅವರ ರೊಚ್ಚಿಗೆದ್ದು, ನೀವು ಎಲೆಕ್ಷನ್ ಮಾಡೇ ಮಾಡಬೇಕು ಸರ, ನಾವೆಲ್ಲ ಸಿನ್ಸಿಯರಾಗಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ ನನಗೆ ಎಲೆಕ್ಷನ್ಗೆ ನಿಲ್ಲಿಸಿದರು.
ಹ್ಞೂ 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 ಓಕೆ ಓಕೆ.
ನಿಮಗೆಲ್ಲರಿಗೂ ಗೊತ್ತದೆ. ನಾನು 12ನೇ ತಾರೀಕು ನಾನು ನಾಮಿನೇಷನ್ನು ಮಾಡಿದೆ.
ಮಾಡಿದ್ರಿ ನೀವು. ಓಕೆ.
12ನೇ ತಾರೀಕು, ಏಪ್ರಿಲ್ 12ನೇ ತಾರೀಕು ನಾಮಿನೇಷನ್ ಮಾಡಿ ನಮಗೆ ಇದು ನಮ್ಮ ಪಕ್ಷದ ಸಿಂಬಲ್ ನಮಗೆ ಬಂದದ್ದು 23ನೇ ತಾರೀಕು.
ಹ್ಞೂ ಓಕೆ.
23ನೇ ತಾರೀಕಿನಿಂದ 5ನೇ ತಾರೀಕು ಕ್ಯಾಂಪೇನು ನಿತ್ಯ ಲಾಸ್ಟ್ ಡೇಟ್.
ಮಾಡ್ಕೋತ ಹೋದ್ರಿ ನೀವು.
ಹಾಂ, ಸೊ ನಮಗೆ ಈ 15-16 ದಿನ ಏನು ನಾವು ಈ ಎಲೆಕ್ಷನ್ ಕಣದಾಗಿದ್ದೀವಿ ಮತ್ತು 8 ಕ್ಷೇತ್ರಗಳನ್ನು ನಾವು ಕವರ್ ಮಾಡೀವಿ.
ಹ್ಞೂ ಹ್ಞೂ ಹ್ಞೂ
ನನಗನ್ನಿಸುತ್ತೆ ಈ ಎಲೆಕ್ಷನನ್ನು ಭಾಳ ಚೆನ್ನಾಗಿ ನಾನು ಈ ಏರಿಯಾ ಎಲ್ಲ ಏನು ಮತದಾರದಾರ ಅವ್ರನ್ನ ಮುಟ್ಟುವಲ್ಲಿ ನಾನು ಯಶಸ್ವಿಯಾಗೀನಿ ಅಂತ ನಾನು ಭಾವಿಸ್ಕೋತೀನಿ.
ಹ್ಞೂ ಓಕೆ.
ನನ್ನ ಅಸೆಸ್ಮೆಂಟ್ ಪ್ರಕಾರ ಈ ಎಲೆಕ್ಷನ್ದಾಗ ನಾನು ಏನು ಒಂದು 2-3 ವಿಷಯದ ಬಗ್ಗೆ ಹೇಳಕ್ಕೆ ಬಯಸ್ತೀನಿ ರೀ.
ಹ್ಞೂ ಓಕೆ.
ಒಂದು,
ನೀವು ಮತದಾರಿಗೆ ಇದನ್ನ ಹೇಳಿದ್ರಿಗೆ ಹೇಳಿದ್ರಿ.
ಹ್ಞೂ ರೀ.
ಯಾರು ಗಮಂಡಿಂದ ಬರೀ ನಾವು ನಾಮಿನೇಷನ್ ಮಾಡಿ ಮನೇಲಿ ಕುತ್ಕೊಂಡು ಎಲೆಕ್ಷನ್ ಆರ್ಸ್ ಬರ್ತೀವಿ ಅಂತ ಹೇಳ್ಕೊ ತಿರ್ಗಾಡ್ತಿದ್ರು, ಅವ್ರನ್ನ ಇವಾಗ ನಾನು ನಿಂತ ಮೇಲೆ ಅವ್ರನ್ನ ಬೀದಿ ಬೀದಿಗೆ ತಿರ್ಗಾಡಕ್ಕೆ ಹಚ್ಚೀನಿ.
ಓಕೆ. ಆ ಗಮಂಡಿಲ್ಲೇ ಮಾತಾಡಿದವ್ರು ಬೀದಿ ಬೀದಿ ತಿರಾಕತ್ತೆ.
ಯಾ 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 ಬೀದಿ ಬೀದಿಗೆ ತಿರ್ಗಾಡಕ್ಕೆ ಹಚ್ಚೀನಿ. ಅದೊಂದು ಇದು ಪ್ರಜಾಪ್ರಭುತ್ವದ ಮಹತ್ವ ಏನು ಅಂತ ಹೇಳಿ ನಾನು ಏನು ಈ ಪ್ರಜ್ಞಾವಂತ ಮತದಾರದಾರ ಈ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದಾಗ ಅವರ ತೋರಿಸಿಕೊಟ್ಟಾರ.
ಓಕೆ.
ಯಾರು ಜನ ಅವ್ರ ಕಾಲು ಬೀಳ್ತಿದ್ರು ಆವಾಗ ನಿರ್ಲಕ್ಷ್ಯ ಮಾಡಿ ಬಿದ್ದವ್ರ ಕಾಲು ಬಿದ್ದವ್ರ ಮುಖ ಸುಧಾ ನೋಡ್ತಿದ್ದಿಲ್ಲ, ಕೈ ಮುಗಿದ್ರೆ ಮೋತಿ ತೀರ್ತಿದ್ರು.
ಓಕೆ. ಓಕೆ.
ಅವ್ರು ಇವತ್ತು ನಾನು ಊರೂರಿಗೆ ಹೋಗಿ ಗಲಿ ಗಲಿಗೆ ಹೋಗಿ ಅವ್ರ ಜನರ ಕೈ ಕಾಲು ಹಿಡಿಯುವಂಥ ಪರಿಸ್ಥಿತಿ ಮಾಡಿಸಿದೆ ಅನ್ನೋದು ನನಗೆ ಭಾಳ ಹೆಮ್ಮೆಯ ವಿಷಯ ಇದೆ.
ಓಕೆ. ಅವ್ರನ್ನ ಕೈಕಾಲು ಹಿಡಿಯುವಂಗೆ ಮಾಡಿಸಿದಾರೆ ನೀವು. ಓಕೆ. ಓಕೆ.
ನಾನು ಅದನ್ನೇ ಹೇಳೋದು, ಎಲ್ಲ ಪ್ರಜಾಪ್ರಭುತ್ವದಾಗ ನೀವು ಪ್ರಜೆಗಳೇ ಪ್ರಭುಗಳೇ.
ಹೌದು.
ನೀವು ಕೊಟ್ಟಂಥ ಅಧಿಕಾರನ ಇವರೇ ಯೂಸ್ ಮಾಡಾಕತ್ತಾರ.
ಓಕೆ.
ಬಟ್ ಮೋಸ್ಟ್ಲಿ ಅವ್ರು ಯೂಸ್ ಮಾಡೋದಲ್ಲ, ದುರುಪಯೋಗ ಮಾಡಾಕತ್ತಾರ ಅಂತ ನಾನು
ಅವ್ರ ಅಧಿಕಾರ ದುರುಪಯೋಗ ಮಾಡಿಕೊಳ್ಳತ್ತಾರ.
ಅದನ್ನು ಹೇಳ್ಕೊತ ಬರ್ತಾ ಇದ್ದೆ ರೀ.
ಓಕೆ.
ಮತ್ತು ಇನ್ನೊಂದು, ಈ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದಾಗ ಏನು ಆಗೈತಿ ಅಂತಂದ್ರೆ ನನಗೊಂದು ತುಂಬ ಹೆಮ್ಮೆಯ ವಿಷಯ. ಈ ಕರ್ನಾಟಕದ ಎಷ್ಟು PWD contractor ಇದಾರ, ಅವರು ಒಂದು ತಿಂಗಳಿಂದ ಇಲ್ಲಿ ನಮ್ಮ ಚಿಕ್ಕೋಡಿ ಮತಕ್ಷೇತ್ರದಾಗ ಬಿಡ್ಬಿಟ್ಟಾರ ಕಾಂಟ್ರಾಕ್ಟರ್ಗಳು, PWD ಕಾಂಟ್ರಾಕ್ಟರ್ಗಳು.
ಓಕೆ. ಕಾಂಟ್ರಾಕ್ಟರ್ಗಳು, PWD ಕಾಂಟ್ರಾಕ್ಟರ್ಗಳು. ಓಕೆ.
ಮತ್ತೊಂದು, ಅವರು ಏನು ಈ ಫ್ಯಾಕ್ಟ್ರಿಗೆ ಕಟ್ಟ್ಯಾರ, ಸಾಮ್ರಾಜ್ಯ ಕಟ್ಟ್ಯಾರ ಅಂತ ಈ ಜನ ಮಾತಾಡ್ತಾರೆ.
ಓಕೆ.
ಅಲ್ಲಿ 4000 ಫ್ಯಾಕ್ಟ್ರಿ ವರ್ಕರ್ಸು ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದಾಗ ಹಗಲು ರಾತ್ರಿ ಇದ್ದ ಲಾಜು, ಮನೆಗಳು, ಏನೇನು ತಂಗು ಏನು ಇದು ಅದಾವಲ್ಲ ರೀ
ಹ್ಞೂ ಹ್ಞೂ ಹ್ಞೂ
ಫೆಸಿಲಿಟೀಸು, ಅವು ಎಲ್ಲ ಇವರ ಇದ್ಕೊಂಡು ಅಲ್ಲಿ ಕ್ಯಾಂಪೇನ್ ಮಾಡ್ಯಾರ.
ಓಕೆ ಓಕೆ ಓಕೆ.
ಬರೀ ಒಬ್ಬ ಶಂಭು ಕಲ್ಲೋಳ್ಕರ್ ಪಕ್ಷೇತರ ಅಭ್ಯರ್ಥಿಯಾಗಿ ಈ ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕೋಡಿ ಮತಕ್ಷೇತ್ರದಾಗ ನಿಂತಾರಂತ ಹೇಳಿ ಇಟ್ಟ ಹಲ್ಚಲ್ ನಡೆದೈತಿ ಅಂತಂದ್ರೆ ಇದು ಈ ಪ್ರಜ್ಞಾವಂತ ಮತದಾರರ ನೀವು ನನ್ನ ಮೇಲೆ ತೋರಿಸಿದಂಥ ಪ್ರೀತಿ, ವಿಶ್ವಾಸ ಮತ್ತು ನನ್ನ ಮೇಲೆ ಇಟ್ಟಿರುವ ನಂಬಿಕೆ ಅಂತ ನಾನು ಭಾವಿಸ್ತೀನಿ ರೀ.
ಹ್ಞೂ ಹ್ಞೂ ಓಕೆ. ಹ್ಞೂ ಓಕೆ.
ಯಾಕಂದರೆ ಇವರೆಲ್ಲ ಸೋಲಿಲ್ಲದ ಸರ್ದಾರ, ಸೋಲಿಲ್ಲದ ಸರ್ದಾರ ಅಂತ ಹೇಳ್ಕೊಂಡು ಊರೂರು ಸುತ್ತುತ್ತಿದ್ದರು.
ಹ್ಞೂ ಹ್ಞೂ
ಬರೀ ಒಬ್ಬ ಶಂಭು ಕಲ್ಲೋಳಿಕರು ಯಾವುದೇ ಪಕ್ಷದ ಒಂದು ಸಪೋರ್ಟ್ ಇಲ್ಲ, ಯಾವುದೇ ಒಬ್ಬ ಪ್ರಭಾವಿ ವ್ಯಕ್ತಿಯ ಸಪೋರ್ಟ್ ಇಲ್ಲ, ಬರೀ ಈ ಏನು ಪ್ರಜ್ಞಾವಂತ ಏನು ಮತದಾರನ ನಂಬಿ ನಾನು ಇಲೆಕ್ಷನ್ ಮಾಡೀನಿ, ಅದು ಇವರಲ್ಲಿ ನಡುಕು ಹುಟ್ಟೈತಿ ಅಂತ ಹೇಳಿ ನಾನು ಹೇಳಕ್ಕೆ ಬಯಸ್ತೀನಿ ರೀ.
ಹ್ಞೂ ಓಕೆ. ಇಲ್ಲದೆ. ಹಾಂ. ಓಕೆ. ಓಕೆ. ಓಕೆ ಓಕೆ. ಈಗ ಒಟ್ಟಾರೆ 8 ಕ್ಷೇತ್ರದಾಗ ನಿಮ್ಗೆ ಏನು ಅನಿಸ್ತದೆ ಇವತ್ತು?
ನೋ, ನಾನು 8 ಕ್ಷೇತ್ರ ನನಗೆ ಟೈಮ್ ಸಿಕ್ಕಿದ್ದೆ ತುಂಬ ಕಮ್ಮಿ ರೀ.
ಓಕೆ.
ನಾನು 8 ಕ್ಷೇತ್ರನ ಇಷ್ಟು ಬೇಗನೆ ನಾನು ಕವರ್ ಮಾಡ್ತೀನಿ ಅಂತ ನನಗೆ ಒಂದು ಕಾನ್ಫಿಡೆನ್ಸ್ ಇದ್ದಿದ್ದಿಲ್ಲ.
ಓಕೆ ಓಕೆ ಹ್ಞೂ
ಆದರೆ ಜನ ನಾನು ಎಲೆಕ್ಷನ್ ನಿಂತ್ಕೊಂಡು ಬಳಿಕ ಮತ್ತು ನನ್ನ ಬ್ಯಾಕ್ಗ್ರೌಂಡ್ ತಿಳ್ಕೊಂಡು ಬಳಿಕ ಅವರೇ ಜನ ತಾವೇ ಮುಂದೆ ಬಂದು ಅವರೇ ಒಂದು ಪಾರ್ಟಿ ಏನು ಈ ಪ್ರಚಾರ ಸ್ಟ್ರಕ್ಚರ್ ಇರುತ್ತೆ ಅಲ್ರಿ, ಊರೂರಿಗೆ
ಓಕೆ ಓಕೆ ಅವರೇ ಪ್ರಚಾರ ಮಾಡಿದ್ದಾರೆ. ಓಕೆ. ಇಲ್ಲ ಇಲ್ಲ ಎಲ್ಲ ಗೊತ್ತಾಯ್ತು ಅದು ನಿಮ್ಮ ಕ್ಯಾಂಪೇನ್ ಎಲ್ಲ ಇಡೀ ಜನ.
ಯುವಕರೆಲ್ಲ ಅವರೇ ಗುಂಪು ಗುಂಪಾಗಿ ಅವರೇ ಇದು ಕಟ್ಕೊಂಡು ನಮ್ಮ ಪ್ರಚಾರ ಮಾಡ್ಯಾರ.
ಓಕೆ
ಅದು ನಾನು ಅದಕ್ಕಾಗಿ ನನಗೆ ಯಾಕೆ ಈ ಇಲೆಕ್ಷನ್ದಾಗ ನಾನು ವೆಲ್ ಪ್ರಿಪೇರ್ಡ್ ಇಲ್ದಿದ್ರು, ನಾನು ಚೆನ್ನಾಗಿ ಪ್ರಿಪ್ರೇಷನ್ ಮಾಡಲಿಲ್ಲದಿದ್ರು
ಓಕೆ ಓಕೆ ಒಂದು 25-30 ದಿವಸದಾಗ ಮಾಡಿದ್ರಲ್ಲ.
ಇದು ನನಗೆ ಭಾಳ ಕಾನ್ಫಿಡೆನ್ಸ್ ಇದೆ. ಯಾಕೆ ಅಂತಂದರೆ ಒಳ್ಳೆಯ ಜನ, ಯಾರು ಪ್ರಜ್ಞಾವಂತರದಾರ, ತಿಳುವಳಿಕೆ ಇದ್ದವರು, ಅವರೆಲ್ಲ ಅವರೇ ತಮ್ಮ ಸ್ವಂತ ಲೆವೆಲ್ದಾಗ ನನ್ನ ಪ್ರಚಾರ ಮಾಡ್ಯಾರ ಅನ್ನೋದಕ್ಕೆ ನನಗೆ ಭಾಳ ಸಂತೋಷ ಅನ್ನಿಸ್ತೆ.
ಹ್ಞೂ ಓಕೆ ತಿಳುವಳಿಕಿದ್ದ ಮತದಾರರು, ಪ್ರಜ್ಞಾವಂತರು. ಹ್ಞೂ ಹ್ಞೂ ಓಕೆ ಓಕೆ ಓಕೆ
ಮತ್ತು ನಿಮಗೆಲ್ಲ ಗೊತ್ತು ನಮ್ಮ ಪ್ರಚಾರ ಮತ್ತು ನಾವು ಏನು ಪಬ್ಲಿಕ್ ರ್ಯಾಲೀಸ್ ಮಾಡೀವಿ, ನಮ್ಮ ಪಬ್ಲಿಕ್ ರ್ಯಾಲೀಸಲ್ಲಿ ಸಾವಿರಾರು ಜನ ಕೂಡ್ತಿದ್ರು, ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ.
ಓಕೆ ಕೂಡ್ತಿರ್ಬಿಡ್ರಿ. ಹ್ಞೂ ಓಕೆ
ಆದರೆ ಈ ರಾಷ್ಟ್ರೀಯ ಪಕ್ಷಗಳಿಗೆ ಇದನ್ನ ಜನ ಸೇರಿಸ್ಕೊಂಡು ಬಂದು ಒಂದು ಮೀಟಿಂಗ್ ಮಾಡೋದು ಒಂದು ದೊಡ್ಡ ಚಾಲೆಂಜ್ ಆಗಿತ್ತು.
ಹ್ಞೂ ಹೌದು ಹೌದು
ಸೊ ನಮಗೆ ಯಾಕಂದರೆ ನಾವು ಜನರ ಹತ್ತಿರ ಇದ್ದ ಕಾರಣದಕ್ಕೋ ಇಲ್ಲ ಜನರ ನನ್ನ ಮೇಲೆ ಇಟ್ಟಂಥ ನಂಬಿಕೆಗೆ ಆಗೋತ್ತೆ ಗೊತ್ತಿಲ್ಲ, ಜನ ನಾವು ಹೋದಲ್ಲೆಲ್ಲ ಬಂದಾರ, ನಾವೇನು ಹೇಳೋದು ಕೇಳ್ಯಾರ ಮತ್ತು ಅದಕ್ಕೆ ಒಳ್ಳೆಯ ಪ್ರತಿಕ್ರಿಯೆಯನ್ನು ತೋರ್ಸ್ಯಾರ ಅನ್ನೋದು ನನ್ನ ನಂಬಿಕೆ ರೀ.
ಹ್ಞೂ ಓಕೆ ಎಸ್ ಓಕೆ ಓಕೆ. ಇನ್ನೊಂದು, ಈ ಅಂಬೇಡ್ಕರ, ಬುದ್ಧ, ಬಸವ ಎಲ್ಲ ಹೇಳ್ತಿದ್ರು. ಆದರೆ ಮೊನ್ನೆ ನೀವು ಪ್ರಕಾಶ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಗ ಪ್ರಕಾಶ್ ಅಂಬೇಡ್ಕರ್ ಅವರ ಅಷ್ಟು ಪ್ರೀತಿ ವಿಶ್ವಾಸ ನಿಮ್ಮ ಮೇಲೆ ಅಥವಾ ಈ ಒಂದು ಕ್ಷೇತ್ರ ಮ್ಯಾಗ ಇಟ್ಟು ಅವ್ರು ಭಾಳ ಚಂದ ಭಾಷಣ ಮಾಡ್ತಾರೆ. ಈ ಪ್ರಕಾಶ್ ಅಂಬೇಡ್ಕರ್ ಅವರ ಬರಬೇಕಾದ್ರೆ ನಿಮ್ಮ ವ್ಯಕ್ತಿತ್ವ ನೋಡು ಅಥವಾ ನಿಮ್ಮ ಸಾಮಾಜಿಕ ಕಳಕಳಿ ನೋಡು, ನೀವು ಈ ಜನರಿಗೆ ಸೇವೆ ಸಲ್ಲಿಸ್ಬೋದು ಅನ್ನೋದಕ್ಕೂ ಬಂದ್ರೆ ಅನ್ನೋದು ಗೊತ್ತಾಗಲಿಲ್ಲ. ಅದನ್ನು ಯಾವ ರೀತಿ ನಿಮ್ಮ ಸಂಬಂಧ ಸಂಪರ್ಕ, ಅವರ ನಿಮ್ಯಾಗ ಯಾಕಷ್ಟು ವಿಶ್ವಾಸ? ಯಾಕಂದರೆ ಈ ಕಡೆ ಒಂದು ಕಡೆ ಬುದ್ಧ, ಬಸವ, ಅಂಬೇಡ್ಕರ ಇವರೆಲ್ಲ ಹೇಳ್ತಿದ್ರು, ಆದರೆ ಸ್ವತಃ ಅಂಬೇಡ್ಕರ್ ಅವ್ರ ವಂಶಸ್ಥರು ಬಂದು ನಿಮ್ಗೆ ಕ್ಯಾನ್ವಾಸ್ ಮಾಡ್ತಾರೆ ಅಂದ್ರೆ ಅಂಥ ಒಂದು ಏನು ಅವ್ರಿಗೆ ನಿಮ್ಮ ಬಗ್ಗೆ ಒಂದು ವಿಶ್ವಾಸ?
ನೋ, ಡಾಕ್ಟರ್ ಬಾಬಾ ಸಾಹೇಬ್ರವರ ಮೊಮ್ಮಗ ಆದಂಥ ಪ್ರಕಾಶ್ ಅಂಬೇಡ್ಕರ್ ನಾವು ಅಪ್ರೋಚ್ ಮಾಡಿದ್ದೀವಿ.
ಓಕೆ.
ಮತ್ತು ನಾನು ಅವ್ರಿಗೆ ಮಾತಾಡೋಕ್ಕಿಂತ ಮೊದಲೇ ನಾನು ಅವ್ರಿಗೆ ನನ್ನ ಬ್ಯಾಕ್ಗ್ರೌಂಡ್ ಎಲ್ಲ ಒಂದು ರೈಟಿಂಗ್ ಮೂಲಕ ನಾನು ಕಳಿಸಿದ್ದೆ.
ಓಕೆ ಓಕೆ
ಅದನ್ನು ನೋಡಿ ಅವರು ಭಾಳ ಇಂಪ್ರೆಸ್ ಆದರು.
ಓಕೆ
ಮತ್ತು ಬಾಬಾ ಸಾಹೇಬ್ರ ಕುಟುಂಬಕ್ಕೆ ನಮಗೆ ಭಾಳ ದಿನದಿಂದ ಸಂಬಂಧ ಅದ ರೀ, ಮೊದಲಿನಿಂದ ಅದೇ.
ಮೊದಲಿನಿಂದ.
ಇದು ಫಸ್ಟ್ ಟೈಮಲ್ಲ ಅವರು ನಮ್ಮ ಫಂಕ್ಷನ್ಗೆ ಬರೋದು.
ಓಕೆ.
ಇದಕ್ಕಿಂತ ಮೊದಲು ಒಂದು 2-3 ಸಾರಿ ಅವರು ನಮ್ಮ ಫಂಕ್ಷನ್ಗೆ ಬಂದಾರ ಮೊದಲು.
ಬಂದಿದ್ರು, ನಿಮ್ಮ ಜೊತೆ ಸಂಪರ್ಕದಾಗಿದ್ರು ಅವರು.
ಬೆಳಗಾವಿ ಮತ್ತು ಹುಬ್ಬಳ್ಳಿಯಲ್ಲಿ ನಡೆದ ಫಂಕ್ಷನ್ದಾಗ ಆವಾಗ ನನ್ನ ಮೆಟ್ರನಲ್ ಅಂಕಲ್ಲು ಅದನ್ನು ಅವರೇ ಮುಂದಿತ್ತು ಆ ಫಂಕ್ಷನ್ ಮಾಡಿದರು.
ಓಕೆ ಓಕೆ
ಈಗ ಅವರು ಪ್ರಕಾಶ್ ಅಂಬೇಡ್ಕರ್ ಅವರು ಬಂದು ನನ್ನ ಈ ಇಲೆಕ್ಷನ್ದಾಗ ಅವ್ರು ಬೆಂಬಲಿಸ ತೋರಿಸಿ ನನ್ನ ಬಗ್ಗೆ ಬಂದ ಆನೆ ಬಲ ಬಂದಂಗೆ.
ಒಂದು ಆಣಿ ಬಲ ಬಂದಂಗೆ ಆಯ್ತು ನಿಮ್ಗೆ.
ಅದಕ್ಕಿಂತ ಏನು ಅಂತಂದ್ರೆ ಏನು ನಾವು ಈ ಅಂಬೇಡ್ಕರ್, ಬುದ್ಧ, ಬಸವ, ಅಂಬೇಡ್ಕರ್ ಅವ್ರ ತತ್ವ ಸಿದ್ಧಾಂತಗಳ ಬಗ್ಗೆ ಮಾತಾಡ್ತೀವಿ, ಅದನ್ನು ಜನರು ಇವಾಗ ಸ್ಲೋ ಆಗಿ ಅರ್ಥ ಮಾಡ್ಕೊಳತ್ತಾರ.
ಹಾಂ, ಮಾಡ್ಕೊಳತ್ತಾರ.
ಯಾರು ಈ ಬುದ್ಧರೇ ಇರಲಿ, ಬಸವಣ್ಣನವರೇ ಇರಲಿ, ಬಾಬಾ ಸಾಹೇಬ್ರೇ ಇರಲಿ, ಅವ್ರು ಮಾಡಿದಂಥ ತ್ಯಾಗ.
ಹ್ಞೂ ಓಕೆ ಓಕೆ ಓಕೆ
ಯಾಕಂದ್ರೆ ಇವ್ರು ಮೂರು ಮಂದಿನ ನಾವು ನೆನೆಸ್ಕೊಂಡ್ರೆ ಏನು ನಮಗೆ ಫಸ್ಟಕ್ಕೆ ನೆನಪು ಬರ್ತೈತಿ ಅಂತಂದ್ರೆ ತ್ಯಾಗ ರೀ.
ಹ್ಞೂ ಓಕೆ, ಹೌದು.
ಹಾಂ, ಬಟ್ ಅವ್ರ ಹೆಸರು ಹೇಳ್ಕೊಂಡನೇ ಇಲ್ಲಿ ಏನು ರಾಜಕೀಯ ಮಾಡ್ತಾ ಇದಾರೆ ನಮ್ಮ ಡಿಸ್ಟಿಕ್ನಾಗ.
ಹ್ಞೂ ಓಕೆ.
ಹಾಂ, ಎಲ್ಲ ನನಗೆ ಬೇಕು, ಎಲ್ಲ ನನಗೆ ಇರಬೇಕು, ನನ್ನಿಂದನೇ ಆಗಬೇಕು, ಎಲ್ಲ ನಾನೇ ಅಂತ ಏನು ಈಗ ಇದು
ಹ್ಞೂ ಬುದ್ಧ ಬಸವ ಅಂಬೇಡ್ಕರ್ ತದ್ವಿರುದ್ಧವಾದಂಥ ಎಲ್ಲ ಇವು.
ತದ್ವಿರುದ್ಧವಾದಂಥ ಒಂದು ಅಂತ ತತ್ವ ಸಿದ್ಧಾಂತಗಳಿಗೆ.
ಹ್ಞೂ
ಸೊ ಅವರು ಮತ್ತೆ ನನ್ನ ಕ್ವಶನ್ನು ಮಾಡಿದರು, ಶಂಭು ಕಲ್ಲೋಳ್ಕರ್ ಅವರು ದಲಿತರಿಗೆ ಏನು ಮಾಡ್ಯಾರ?
ಹ್ಞೂ ಹ್ಞೂ
ಹಾಂ, ನಾನು 30 ವರ್ಷದಿಂದ ದಲಿತರ ಸೇವೆ ಮಾಡ್ತಾಯಿದ್ದೀನಿ ಅಂತಂದೆ.
ಹ್ಞೂ
ಆವಾಗ ನಾನು ಹೇಳಿದೆ, ಆಯಿತು, ನೀವು 30 ವರ್ಷದಿಂದ ದಲಿತರ ಸೇವೆ ಮಾಡ್ತಾಯಿದ್ದೀರಿ, ಹಾಗಾದರೆ ನೀವು ಬರೀ ಒಬ್ಬರನ್ನ ಯಾರಾದರೂ ನೀವು ಒಬ್ಬರನ್ನ ಇಲ್ಲಿ ನಾಯಕರನ್ನ ಮಾಡ್ಯಾರನ್ನ ತೋರ್ಸಿ ಅಂತ ಕೇಳಿದ್ದೀವಿ.
ಹ್ಞೂ ಹ್ಞೂ ಓಕೆ, ಉತ್ತರ ಕೊಡಲಿಲ್ಲ.
ಅದಕ್ಕೂ ಅವ್ರಿಗೆ ಬದಲ ಅದಕ್ಕೆ ಬಿಡಿ, ನೀವು ದಲಿತರ ಬಗ್ಗೆ ಇಟ್ಟು ಕಾಳಜಿ ಇದ್ದರೆ ನಿಮ್ಮ ಜಾತ್ಯಾಗ ಇದುವರೆಗೆ ಯಾರಾದರೂ ಒಬ್ಬರನ್ನ ST ಕಮ್ಯುನಿಟಿನಾಗ ಯಾರಾದರೂ ಒಬ್ರು ಅದಾರ ಹೇಳಿ, ಎಕ್ಸೆಪ್ಟ್ ನಿಮ್ಮ ಅಂತಮ್ಮರನ್ನ ಬಿಟ್ಟರೆ.
ST community ಒಳಗೆ. ಹ್ಞೂ ಓಕೆ. ಹ್ಞೂ
ಇಲ್ಲಿ ನಾವು ಬೆಳಗಾವಿ ಡಿಸ್ಟಿಕ್ನಾಗ ಯಾವ ಒಬ್ಬ ST ಕಮ್ಯುನಿಟಿಯಿಂದ ಯಾವುದೇ ಒಬ್ಬನ ಲೀಡರ್ನ ನೋಡೋಕ್ಕೆ ಆಗಿಲ್ಲ.
ಆಗಿಲ್ಲ. ಓಕೆ ಓಕೆ.
ಇದು ಯಾಕಾಗಿಲ್ಲ ಅಂತ ನಾವು ಸಹಜವಾಗಿ ಕೇಳ್ತಾ ಇದ್ದೀವಿ.
ಹಾಂ, ಓಕೆ ಓಕೆ.
ಅದಕ್ಕೆ ಅವರು ಉತ್ತರ ಕೊಡಲಿಲ್ಲ.
ಉತ್ತರ ಕೊಡಲಿಲ್ಲ ನಿಮಗೆ. ಹ್ಞೂ
ಸೊ ಇದು ಏನು ತೋರಿಸುತ್ತೆ ಅಂತಂದರೆ, ನಾನು ಒಬ್ಬ ಅಹಿಂದ ಲೀಡರು, ನಾನೊಬ್ಬ ದಲಿತ ಲೀಡರು ಅಂತ ಹೇಳಿ ಜನರನ್ನ ಒಂದು ಇದು ಮರಳು ಮಾಡೋಕೆ ಮತ್ತು ಅವರ ದಾರಿ ತಪ್ಪಿಸುವಂಥ ಇಲ್ಲಿ ಕೆಲಸ ನಡೆದಾವ.
ಹ್ಞೂ ಹ್ಞೂ ಮರಳು ಮಾಡೋದು. ಓಕೆ
ಈಗ ಜನ ಏನು ತಿಳ್ಕೊಂಡಾತಾರ, ಓಕೆ, ಯಾರಾದರೂ ಒಬ್ಬರು ಬಂದಾರ, ಅವ್ರು ಇದ್ದದ ಸತ್ಯ ಏನು ಇಲ್ಲಿ ನಡೀತಾ ಇದೆ, ನಿಜವಾದ ಇದು ಏನು ನಡೀತಾ ಇದೆ ಅದ್ರ ಬಗ್ಗೆ ಮಾತಾಡ್ತಾ ಇದಾರ ಅಂತ ಹೇಳಿ ಜನ ನನ್ನ ಬಗ್ಗೆ ಕುತೂಹಲನ ಅದರಿ.
ಓಕೆ ಓಕೆ
ಮತ್ತು ಈಗ ಏನು ನಾವು ಆ್ಯಕ್ಚುಲಿ ಇದು ಬಾಬಾ ಸಾಹೇಬ್ರದು ಮತ್ತು ಬಸವಣ್ಣನವರ ಇದು ಕರ್ಮಭೂಮಿ ರೀ, ಇವೆಲ್ಲ ನಮ್ಮ ಏರಿಯಾ.
ಓಕೆ. ಹೌದು ಹೌದು, ಕರ್ಮಭೂಮಿ ನಡೆದಾಡ್ದೆಲ್ಲ ಅವ್ರ ತತ್ವ ಸಿದ್ಧಾಂತ ನಾನು ಓದಿದವರು ತಿಳ್ಕೊಂಡವ್ರು ಅದಾರ.
ಹಾಂ, ಅವರ
ಹಾಂ, ಓಕೆ
ಸೊ ಇವಾಗ ಜನರಿಗೆಲ್ಲ ಅರ್ಥ ಆಗಾಕತ್ತೈತಿ.
ಓಕೆ
ಮತ್ತು ಇನ್ನೂ ಕೆಲವೊಂದು ದಿನ ಬಂದ ಬಳಿಕ, ಇದು ಎಲೆಕ್ಷನ್ ಮುಗಿದ ಬಳಿಕ ಅವ್ರ ಜನ ಅರ್ಥ ಮಾಡ್ಕೋತಾರೆ.
ಓಕೆ ಓಕೆ.
ಮತ್ತು ಏನೀಗ ಅದನ್ನ ಇಟ್ಕೊಂಡು ಏನು ಟೆಂಟ್ ಹಾಕೊಂಡು ಇವು ಫೋಟೋ ಹಚ್ಕೊಂಡು ಇದು ತಿರುಗಾಡ್ತಿದ್ರು, ಅದು ಅಟ್ಲೀಸ್ಟ್ ಬಂದಾಗುತ್ತೆ ಮತ್ತು ಜನರ ಪ್ರಜ್ಞಾವಂತರಾಗ್ತಾರೆ ಅಂತ ಹೇಳಿ ನನಗೆ ಭಾವನೆ.
ಹ್ಞೂ ಓಕೆ, ಅದು ನಿಜಾಂಶ ಗೊತ್ತಾಗ್ತೈತೆ ಮಂದಿಗೆ.
ಹೌದು ಹೌದು ಹೌದೌದು.
ಒಟ್ಟಾರೆ ಈಗ ಈ ಇದು ತಿರುಗಿದ ಮ್ಯಾಗ ನಿಮಗೇನು ಅನ್ಸ್ತೈತೆ ಫಲಿತಾಂಶ? ನೀವು ಪಕ್ಷೇತರ ಅಭ್ಯರ್ಥಿ ಗೆದ್ದು ಬರ್ಬೋದೇನಂತ ಅನಿಸ್ತದ ನಿಮಗೆ?
ಇಲ್ಲ, ಇಲೆಕ್ಷನ್ದಾಗ ಗೆದ್ದಿದ್ದು ಸೋಲೋದು ಪಾರ್ಟ್ ಆಫ್ ಎಲೆಕ್ಷನ್ ರೀ.
ಓಕೆ ಓಕೆ
ಅದು ಗೆದ್ದಿದ್ದು ಇಂಪಾರ್ಟೆಂಟ್ ಆದ್ರೂ ನೀವು ಇಲೆಕ್ಷನ್ದಾಗ ನೀವು ಏನು ಜನರ ಯಾವ ವಿಷಯ ತೊಗೊಂಡು ನೀವು ಇಲೆಕ್ಷನ್ ಮಾಡಿರಿ ಅನ್ನೋದು ಭಾಳ ಇಂಪಾರ್ಟೆಂಟ್.
ಓಕೆ, ಹೌದು ಹೌದು,
ನಾನು ಈ ಇಲೆಕ್ಷನ್ದಾಗ ನಾನು ಕೆಲವೊಂದು ವಿಷಯಗಳನ್ನು ಈ ರಾಜಕೀಯ ಪಕ್ಷಗಳು, ಮುಖ್ಯವಾಗಿ ರಾಷ್ಟ್ರೀಯ ಪಕ್ಷಗಳ ಮಾತಾಡದೇ ಇರುವಂಥ ಕೆಲವು ವಿಷಯಗಳನ್ನು ನಾನು ಜನರ ಕಡೆ ಮಾತಾಡೇನಿ ನಾನು.
ಓಕೆ, ನೀವು ಮಾತಾಡಿದ್ದೀರಿ, ಬಹುತೇಕ ಭಾಳಷ್ಟು ಮಂದಿ ಅದನ್ನು ಮಾತಾಡ್ತಾರೆ ಈಗ.
ಅದನ್ನು ಆ್ಯಕ್ಚುಲಿ ರಾಷ್ಟ್ರೀಯ ಪಕ್ಷಗಳು ಯಾವಾಗಲೂ ದೂರ ಇಡ್ತಾರೆ.
ಓಕೆ
ಯಾಕಂದ್ರೆ ಅವರು ಜನರನ್ನು ಸಬಲೀಕರಣ ಮಾಡೋದಾಗಲಿ, ಜನರಲ್ಲಿ ಒಂದು ಏನಂದ ಈ ಪ್ರಜ್ಞೆಯನ್ನು ತೊಗೊಂಡು ಬರೋದು ಮಾಡೋ ಕೆಲಸ ಮಾಡಲ್ಲ.
ಓಕೆ ಓಕೆ, ಅದನ್ನೆಲ್ಲ ಮಾಡಿದ್ದೀರಿ ನೀವು.
ನಾನು ಇವತ್ತು ನನಗಿವತ್ತು ಭಾಳ ತುಂಬ ಹೆಮ್ಮೆ ಅನಿಸುತ್ತೆ.
ಭಾಳ ಗೌರವ ಮಾಡ್ತಾರೆ ಈಗ ನೀವು ಮಾತಾಡಿದ ಭಾಳಷ್ಟು ಜನ.
ಇದು ಈ ಚಿಕ್ಕೋಡಿ ಮತಕ್ಷೇತ್ರದಾಗ ಎಲೆಕ್ಷನ್ ಕಮಿಷನ್ದು ಯಾವುದೋ ಒಂದು ರಿಪೋರ್ಟ್ ನೋಡಿದೆ ನಾನು, 78% ವೋಟಿಂಗ್ ಅದ ಅಂತಾರೆ, ಹೈಯೆಸ್ಟ್ ಇನ್ ಕರ್ನಾಟಕದಾಗ.
ಹ್ಞೂ, ಹೌದು, ಹೈಯೆಸ್ಟ್ ಆಗಿದೆ. ಹೌದು.
ಇದು ನನಗೆ ಅನಿಸುತ್ತೆ, ನಾ ತಪ್ಪು ಇರ್ಬೋದು.
ಹ್ಞೂ ಹ್ಞೂ,
ನಾ ಇದು ಇಷ್ಟು ಜನ ಯಾಕೆ ಹೊರಗಡೆ ಬಂದು ವೋಟ್ ಹಾಕ್ಯಾರಪ್ಪ ಅಂತಂದರೆ, ನಾನು ಪ್ರತಿಯೊಂದು ಮೀಟಿಂಗ್ನಾಗ ಮತ್ತು ಪ್ರತಿಯೊಂದು ನನ್ನ ಭಾಷಣದಾಗ ಪ್ರತಿಯೊಬ್ಬರಿಗೆ ನಾನು ಮೀಟ್ ಮಾಡಿದಾಗ ನಾನು ಹೇಳೋದು, ನೀವು ಮೊದಲು ವೋಟ್ ಹಾಕ್ರಿ.
ಓಕೆ ಓಕೆ, ಎಸ್,
ಇದು ಸಂವಿಧಾನದಾಗ ಕೊಟ್ಟಂಥ ಅತಿ ದೊಡ್ಡ ಅಧಿಕಾರ ನಿಮಗೆ.
ಒಂದು ಹಕ್ಕು. ಹೌದೌದು,
ಡೈರೆಕ್ಟಾಗಿ ಯಾವುದಾದ್ರೂ ಒಂದು ಅಧಿಕಾರ ನಿಮಗೆ ಈ ಸಂವಿಧಾನದಾಗ ಕೊಟ್ಟಾರತ್ತಂದ್ರೆ ಅದು ವೋಟ್ ಹಾಕೋ ಹಕ್ಕು.
ಓಕೆ ಓಕೆ
ಮೊದಲು ನೀವು ಯಾರಿಗೇರೆ ವೋಟ್ ಹಾಕಿ, ಬಟ್ ಮನೆ ಬಿಟ್ಟು ಹೊರಗಡೆ.
ಓಕೆ ಓಕೆ, ಓಟ್ ಹಾಕಿ ನಿಮ್ಮ ಇದನ್ನು ಹಾಂ ಬಂದು
ಸೊ ನನ್ನ ಅಬ್ಜೆಕ್ಟಿವ್ ಏನಿತ್ತು, ಜನರನ್ನ ಮನೆಯಿಂದ ಕರ್ಕೊಂಡು ಬಂದು ವೋಟ್ ಹಾಕ್ಸೋದು.
ಓಟ್ ಹಾಕಿಸ್ಬೇಕಾದ್ ಮಾಡಿದ್ದೀರಿ ನೀವು.
ಅದನ್ನು ನಾನು ಸಾಧ್ಯ ಮಾಡೇನು ಅನ್ನಿಸ್ತೆ.
ಓಕೆ
ಯಾಕಂದರೆ ಎವರೇಜ್ ಇಲ್ಲಿ ನಮ್ಮ ಚಿಕ್ಕೋಡಿ ಮತ್ತು ಕ್ಷೇತ್ರದಾಗ ವೋಟಿಂಗ್ ಅದು ಇಂಥ ಬಿಸಿಲ್ದಾಗ
ಓಕೆ, ಅಷ್ಟು ಆದದ್ದು ಇದು ಇತಿಹಾಸನೇ ಅದು.
65-66% ವೋಟಿಂಗ್ ಹಾಕಿತ್ತು.
ಈಗ
ಇವಾಗ 14-15% ಜಾಸ್ತಿ ಆಗೈತಿ ಅಂತಂದ್ರೆ ನಾವು ಮಾಡಿದಂಥ ಈ ಪ್ರಯತ್ನ ಲೋಕಲ್ ಲೆವೆಲ್ದಾಗ ಅದು ಪರ್ಸೆಂಟೇಜ್ ಹೆಚ್ಚಾಗಿದೆ ರೀ.
ಹೆಚ್ಚಿಗೆ ಆಯ್ತು. ಓಕೆ ಓಕೆ,
ಎರಡನೇದು ನಾವು ಮಾಡಿದಂಥ ಏನು ಅಂತಂದ್ರೆ, ಇವ್ರು ಏನು ಈ ರಾಷ್ಟ್ರೀಯ ಪಕ್ಷಗಳು, ಎಸ್ಪೆಷಲಿ ಈಗ ಅಧಿಕಾರದಲ್ಲಿರುವಂಥ ಈ ಕಾಂಗ್ರೆಸ್ ಪಕ್ಷ ಕರ್ನಾಟಕದಾಗ, ಅವರು ಯಾವುದೇ ಒಬ್ಬ ನಿರುದ್ಯೋಗಿ ಯುವಕರ ಬಗ್ಗೆ ಮಾತಾಡೋದೇ ಇಲ್ಲ ಅನ್ನೋದು ನಿಮಗೆ ಗೊತ್ತೈತಿ.
ಹ್ಞೂ, ಓಕೆ ಓಕೆ, ಆಯ್ತು, ಓಕೆ,
ಅವ್ರೇನು ತಿಳ್ಕೊಂಡಾರ, ನಾವು 3,000 1,500 ರೂಪಾಯಿ ನಿರುದ್ಯೋಗಿಗಳಿಗೆ ಕೊಡ್ತೇವೆ, ಅವರ ಓಟ್ ಹಾಕಲಿ ಅಂತೇಳಿ.
ಕೊಡತ್ತೇವಂತ ನಮಗೆ ಓಟ್ ಹಾಕ್ತಾರೋ ನಮ್ಮನ್ನ ಅಥವಾ ನಾವು ಇದು ಮಾಡ್ತಾರಂತಾರೆ. ಹ್ಞೂ
ನನಗೆ ಕೇಳೋದು, ಈ ಏನೇ ನಾಯಕರುಗಳದಾರ ಕಾಂಗ್ರೆಸ್ ಪಕ್ಷದ ನಾಯಕರುಗಳಿಗೆ, ಅವ್ರಿಗೆ ಬರೀ ನೀವು 1,500 ರೂಪಾಯಿ ಮತ್ತು 3,000 ರೂಪಾಯಿ ಕೊಡಿ, ಅವ್ರಿಗೆ ಒಂದು ತಿಂಗಳು ಅವ್ರಿಗೆ ಸಂಸಾರ ನಡ್ಸತ್ತೆ ಹೇಳಿ,
ಹ್ಞೂ, ಓಕೆ, <laughs> ಆಗೋಲ್ಲ, ಅದು ಆಗೋದಿಲ್ಲ.
ನಡ್ಸತ್ತೆ ಹೇಳಿ ನೀವು.
ಆಗೋದಿಲ್ಲ.
ಅಂದರೆ ಇವರು ಈ ಈ ನಿರುದ್ಯೋಗಿಗಳ ಬಗ್ಗೆ ಎಂಥ ಒಂದು
ಒಳ್ಳೆ ಯೋಜನೆ ತರಬೇಕು ಅವ್ರು ಸ್ವಾವಲಂಬಿ ಮಾಡಿ ಉದ್ಯೋಗ ಹಚ್ಚಬೇಕು.
ಎಂಥ ಭಾವನೆ ಇಟ್ಕೊಂಡಾರತ್ತಂದರೆ ಇವ್ರಿಗೆ ಬರೀ ಏನು ಇದು ಬಗಳು ನಾಯಿಗೆ ಬಿಸ್ಕಿಟ್ ಹಾಕಿದ್ರೆ ಗಪ್ ಕೂಡ್ತೈತಿ ಅನ್ನೋ ಒಂದು ಅವ್ರದ್ದು ತುಚ್ಛ ಭಾವನೆ ಇದೆ.
ಎಸ್ ಎಸ್ ಓಕೆ ಓಕೆ ಇಲ್ಲಿ ಹೇಳಿದ್ದೀರಿ ಬಿಡಿ, ನೀವೆಲ್ಲ ಹೇಳಿದ್ದೀರಿ.
ನಾನು ಅದನ್ನೇ ಮೀಟಿಂಗಲ್ಲಿ ಹೇಳೋದು, ಇದು ನಿಮ್ಮದು ಇದು ಅಧಿಕಾರ, ನೀವು ಈ ಸರ್ಕಾರನ ಆರಿಸ್ಕೊಟ್ಟಿರಿ ಅಂತಂದರೆ, ನೀವು ಸಾಲಿ ಕಲ್ತೀರಿ ಅಂದರೆ, ಡಿಪ್ಲೊಮಾ ಡಿಗ್ರಿ ಮಾಡಿರಿ ಅಂದರೆ ನಿಮ್ಗೆ ಉದ್ಯೋಗ ಕೊಡೋದು ಈ ಸರ್ಕಾರದ ಆದ್ಯತೆ.
ಎಸ್ ಎಸ್ ಓಕೆ ಓಕೆ
ನೀವು ಅದನ್ನು ಕೇಳಬೇಕು, ಅದು ಮಾಡಬೇಕಂತ ನಾನು ಅವರಲ್ಲಿ ಜಾಗೃತಿ ಮೂಡಿಸೀನಿ.
ಅದನ್ನು ಮಾಡ್ಬೇಕಂತಿತ್ತು.
ಸೊ ಅದು ಒಂದು ಕಾರಣಕ್ಕೆ ನಿಮಗೆ ಯಾ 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 ಯಾ
ಓಕೆ ಓಕೆ ಇಲ್ಲ, ನಿಮ್ಮೆಲ್ಲ ವಿಚಾರಗಳು ಗೊತ್ತಾಗಿದಾವೆ. ಇನ್ನೊಂದು ಎರಡು ಪ್ರಶ್ನೆ ಈಗ ನೀವು ಇನ್ನೊಂದು ಏನಿದೆ ಅಂದ್ರೆ, ಕೆಲವೊಂದು ನಿಮ್ಮ ಬಗ್ಗೆ ಈ ಶಂಭು ಕಲ್ಲೋಳ್ಕರ್ ಅವರು ಈ ಚುನಾವಣೆ ಮುಗಿದ ನಂತರ ಈ ಮತಕ್ಷೇತ್ರ ಬಿಟ್ಟು ಹೋಗ್ತಾರಂತ ಒಂದು ಅಪಪ್ರಚಾರ ನಡೆದಿದೆ.
ಹ್ಞೂ
ಈ ಚುನಾವಣೆ ಮುಗಿದ ಮ್ಯಾಗ ಸೋಲು ಗೆಲುವು ಇರಲಿ, ಈ ಒಂದು ಜಿಲ್ಲೆ ಅಥವಾ ಈ ಒಂದು ನಿಮ್ಮ ಈ ಒಂದು ಯುವಜನಾಂಗ ಅಥವಾ ಒಂದು ಸಮಾಜದ ಎಲ್ಲ ವರ್ಗಕ್ಕೆ ಈ ಶಂಭು ಕಲ್ಲೋಳ್ಕರ್ ಅವ್ರು ಇಲ್ಲಿ ಇರುವುದಿಲ್ಲ, ಇದಕ್ಕೆ ಹೋಗ್ತಾರೆ, ಚೆನ್ನೈಗೆ ಹೋಗ್ತಾರೆ ಅಂತ ಒಂದು ಏನೋ ಅಪಪ್ರಚಾರ ನಡೆಸ್ಯಾರ. ನಿಮ್ಮ ಲಾಸ್ಟ್ ಮೂಮೆಂಟ್ದಾಗೂ ನಿಮ್ಮ ಹಿಂದೆ ತಕ್ಕೊಂಡಾರ. ಇದ್ರ ಬಗ್ಗೆ ನೀವು ಏನು ಹೇಳ್ತಾರೆ? ಈ ಚುನಾವಣೆ ಮುಗಿದ ನಂತರ
ಇಲ್ಲ, ಈ ಚುನಾವಣೆದಾಗ ಎಲ್ಲ ನಮ್ಮ ಪ್ರತಿಸ್ಪರ್ಧಿಗಳ ಇದು ಅಪಪ್ರಚಾರ ಭಾಳಷ್ಟು ಮಾಡಿದ್ದಾರೆ.
ಅಪಪ್ರಚಾರ ಸಾಕಷ್ಟು ಮಾಡಿದಾರೆ. ಇದು ರಿಸಲ್ಟ್ ಆಗಲಿ ಏನೇ ಇರಲಿ.
ಮೊದಲ ನಿಂತ್ಕೊಳ್ಳಲ್ಲ ಅಂತ ಹೇಳಿ ಪ್ರಚಾರ ಮಾಡಿದರು, ಅಪಪ್ರಚಾರ ಮಾಡಿದರು.
Okay okay
ನಿಂತ್ಕೊಂಡು ಬಳಕ ಹಿಂದೆ ತಕ್ಕೋತಾರಂತ ಹೇಳಿ ಅಪಪ್ರಚಾರ ಮಾಡಿದರು.
okay okay
ನಾವು ಹಿಂದೆ ತಕ್ಕೊಳ್ಳಿಲ್ಲ.
okay ಹ್ಞೂ
ಆವಾಗ ಏನು ಮಾಡಿದರು, ಇವರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂಥೇಳಿ ಕಡೆ ದಿನಗಳಲ್ಲಿ ಇದು ಅಪಪ್ರಚಾರ ಮಾಡಿದರು.
ಅದನ್ನು ಮಾಡಿದರು.
ಮತ್ತು ಅದಕ್ಕೆ ನಾನು ಒಂದು ಸ್ಟೇಟ್ಮೆಂಟು ಕೊಡುವ ಆಯಿತು.
ಇಲ್ಲ, ನೀವು ಕೊಟ್ಟರೆ ಅದೆಲ್ಲ ಈಗ ಒಟ್ಟಾರೆ ಏನಾಗೈತೆ ಅಂದ್ರೆ,
ಈವಾಗ ನಾನು ಏನು ಹೇಳೋದು ಅಂತಂದರೆ, ನಾನು ಒಬ್ಬ ರಾಜಕೀಯ ವ್ಯಕ್ತಿಯಾಗಿ ರಾಜಕಾರಣ ಮಾಡೋಕೆ ನಾನು ಫುಲ್ ಪ್ಲೆಜ್ಡ್ ಈ ನಮ್ಮ ಏರಿಯಾನಾಗ ಬಂದೀನಿ.
ಹ್ಞೂ ಹ್ಞೂ ಓಕೆ
ಮತ್ತು ಜನರು ಅದನ್ನು ನನ್ನನ್ನು ಸ್ವೀಕಾರ ಮಾಡ್ಯಾರ.
ಓಕೆ
ಇವಾಗ ಇವರು ಯಾವುದೇ ಒಂದು ಅಪಪ್ರಚಾರ ಮಾಡಲಿ, ಯಾವುದೇ ಒಂದು ಪ್ರಯತ್ನ ಮಾಡಲಿ, ಶಂಭು ಕಲ್ಲೋಳ್ಕರ್ ಅವರು ಈ ಕ್ಷೇತ್ರ ಬಿಟ್ಟರೆ, ಈ ಡಿಸ್ಟಿಕ್ ಬಿಟ್ಟರೆ ಹೋಗಂಗಿಲ್ಲ ಅನ್ನೋದನ್ನು ನಾನು ನನ್ನ ಎಲ್ಲ ಕಾರ್ಯಕರ್ತರಿಗೆ, ನನ್ನ ಹಿತೈಷಿಗಳಿಗೆ, ನಮ್ಮ ಏನು ಫ್ರೆಂಡ್ಸು ಎಲ್ಲರೂ ನನ್ನ ಕೂಡ ಕೆಲಸ ಮಾಡತ್ತಾರ,
ಹ್ಞೂ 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 ನೀವು ಎಲ್ಲ ನಿಮ್ಮ ಕಾರ್ಯಕರ್ತರಿಗೆ ಎಲ್ಲ ಜನರಿಗೆ ಹೇಳ್ತಾರೆ. ಓಕೆ, ನಿಮ್ಮ ಬಗ್ಗೆ ಅಭಿಪ್ರಾಯ, ಒಳ್ಳೆಯ ಅಭಿಪ್ರಾಯ ನಿಮ್ಮ ಬಗ್ಗೆ ಪೇತಿದ್ದವ್ರಿಗೆಲ್ಲ ಹೇಳ್ತಾರೆ.
ಎಲ್ಲ ಹೇಳಕ್ಕೆ ನಾ ಬಯಸ್ತೀನಿ ರೀ.
ಓಕೆ,
ಮತ್ತು ಇನ್ನೂ ಇದು ಬರೀ ಎಲೆಕ್ಷನ್ಗಾಗಿ ನಾನು ಇದು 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 election is only a platform.
ಇದು ಆರಂಭ ನಿಮ್ಮದು. Okay
ನಾವು ಮುಂದೆ ಮಾಡಬೇಕಾದಂಥ ಕೆಲಸಗಳು ಭಾಳ ಅದಾವ. ಇದು ಉತ್ತರ ಕರ್ನಾಟಕ ಎಸ್ಪೆಷಲಿ ಬೆಳಗಾವಿ ಡಿಸ್ಟಿಕ್ಕು ಅಭಿವೃದ್ಧಿ ಆಗಬೇಕು.
okay okay okay
Chikkodi ಮತಕ್ಷೇತ್ರ ಇನ್ನೂ ಸರ್ವಾಂಗೀಣ ಅಭಿವೃದ್ಧಿ ನೋಡಬೇಕು ಅಂತಂದ್ರೆ ನಮ್ಮ ಮುಂದೆ ಇರುವಂಥ ಅಜೆಂಡಾ ಭಾಳ ದೊಡ್ಡದದ.
okay okay
ಮತ್ತು ಇದು ಸಂಘರ್ಷದ ಮೂಲಕನ ಅದನ್ನು ಸಾಧನೆ ಮಾಡುವಂಥ ಒಂದು ಪರಿಸ್ಥಿತಿ ಇದೆ ರೀ.
ಸಂಘರ್ಷದ ಮೂಲಕ ಮಾಡ್ತೀರಿ ಹ್ಞೂ
ಸೊ ಚಿಕ್ಕೋಡಿ ಡಿಸ್ಟಿಕ್ ಇದು ಇಲೆಕ್ಷನ್ ಮುಗಿದ ಬಳಿಕ ನಮ್ಮ ಮುಂದಿರುವ ಅಜೆಂಡಾ ಎಲ್ಲರನ್ನೂ ಕನ್ಸಲ್ಟ್ ಮಾಡಿಕೊಂಡು ಲೈಕ್ ಮೈಂಡೆಡ್ ಪೀಪಲ್ನ ಕರ್ಕೊಂಡು ನಮ್ಮ ಇದು ಜಿಲ್ಲಾ ಆಗಬೇಕು ಅಂತ ಹೇಳಿ ನಾವು ಹೋರಾಟ ಡೆಫಿನೆಟ್ಲಿ ಮಾಡ್ತೀವಿ.
ಜಿಲ್ಲೆ ಮಾಡುತ್ತೆ. ಓಕೆ, ಒಂದು ಹೋರಾಟ ಮಾಡ್ತಾರೆ. ಓಕೆ
ಮತ್ತು ಎರಡನೇದು, ಇಲ್ಲಿ ನಮಗೆ ಇಂಡಸ್ಟ್ರೀಸ್ ಬರಬೇಕು, ಈ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಕೊಡಬೇಕಾದಂತೆ ಇದು ಇದು ಯಾ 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 ಇಲ್ಲೇ ಇರ್ತೀನಿ.
ಓಕೆ, ಅಂದರೆ ಒಟ್ಟಾರೆ ಒಟ್ಟಾರೆ ನಿಮ್ಮ ವಿಚಾರಗಳು ಈ ಜಿಲ್ಲೆಗೆ, ರಾಜ್ಯಕ್ಕೆ ಅನುಕೂಲ ಆಗುವಂಥ ವಿಚಾರಗಳು ಇಟ್ಕೊಂಡು ಇಲ್ಲೇ ಇರ್ತೀರಿ ನೀವು.
ಮತ್ತು ಇದು ನಾವು ಮಾಡೋದು ಇನ್ನು ಇದು ಚಳವಳಿ ಸಂಘರ್ಷ ರೀ.
ಓಕೆ, ಚಳವಳಿ ಸಂಘರ್ಷ ಮುಖಾಂತರ ನೀವು ಇಲ್ಲೇ ಇಟ್ಕೊಂಡು ಒಂದು ಹೋರಾಟ ಮಾಡ್ತೀರಿ.
ಇದು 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 ಬರೀ ಎಲೆಕ್ಷನ್ 4ನೇ ತಾರೀಕು ರಿಸಲ್ಟ್ ಬಂದ ಬಳಿಕ ಅಲ್ಲೇ ಮುಗಿಯಂಗಿಲ್ಲ ಇದು.
ಓಕೆ ಓಕೆ ಓಕೆ, ಇನ್ನು ನಿಮ್ಮ ದುಡ್ದಂಥ ಕಾರ್ಯಕರ್ತರಿಗೆ, ನಿಮ್ಮ ಈ ಚುನಾವಣೆಗೆ ಭಾಗವಹಿಸಿದವ್ರಿಗೆ ಏನು ಹೇಳ್ತೀರಿ ನೀವು?
ಅದನ್ನು ಹೇಳಕ್ಕೆ ಬಯಸ್ತೇನೆ. ನಾನು ನನ್ನ ಕಾರ್ಯಕರ್ತರಿಗೆ, ನನ್ನ ಹಿತೈಷಿಗಳಿಗೆ ನಾ ಹೇಳೋದು ಏನಂತಂದ್ರೆ, ನೀವು ಬರೀ ನನ್ನ ಇಲೆಕ್ಷನ್ಗೆ ನಿಲ್ಲಿಸಿ, ಯಾರ್ದು ನಾವು ಪವರ್ಫುಲ್ಲು, ಯಾರು ನಾವು CM ಆಗಬೇಕು, ಯಾರು DCM ಆಗಬೇಕು ಅಂದವ್ರನ್ನು ನಿಮ್ಮ ಮನೆಗಳಿಗೆ ನೀವು ಬಂದು ನಿಮಗೆ ಶಾಲು, ನಿಮಗೆ ಮಾಲೆ, ನಿಮ್ಮ ಕೈ ಹಿಡಿದು ನಿಮ್ಮನ್ನು
ಹ್ಞೂ ಹ್ಞೂ ಹ್ಞೂ
ಏನು ಕಳಕಳಿಯಿಂದ ಮನವಿ ಮಾಡ್ಕೊಳ್ಳೋಂಥ ಸ್ಥಿತಿಗೆ ನೀವು ತೊಗೊಂಡು ಬಂದಿರಿ.
ಹ್ಞೂ ಹ್ಞೂ
ಮತ್ತು ಇದೇ ಪ್ರಜಾಪ್ರಭುತ್ವದ ಒಂದು ಚಂದ ಅನ್ನೋದನ್ನು ನಾ ಹೇಳಕ್ಕೆ ಬರ್ತೀನಿ.
ಓಕೆ.
ನೀವು ಎಲ್ಲಿವರೆಗೆ ನೀವು ಪ್ರಜ್ಞಾವಂತರಾಗಿ ನಿಮ್ಮ ಓಟನ ಏನು ಅಧಿಕಾರ ಐತಿ ಅದನ್ನು ರಕ್ಷಣೆ ಮಾಡ್ತೀರಿ ಮತ್ತು ಅದನ್ನು ನೀವು ಒಳ್ಳೆಯವ್ರಿಗೆ ಓಟ್ ಹಾಕ್ತೀರಿ, ಅಲ್ಲಿವರೆಗೆ ಏನು ಈ ನಾವು ಇಲೆಕ್ಷನ್ ಯಾವ ಇಶ್ಯೂ ತೊಗೊಂಡು ಬಡ್ದಾಡ್ದೀವಿ, ಭ್ರಷ್ಟಾಚಾರ ರಾಜಕಾರಣ, ಈ ವಂಶಾವಳಿ ರಾಜಕಾರಣ, ಈ ಕುಟುಂಬ ರಾಜಕಾರಣ, ಅದನ್ನೇನು ವಿರೋಧಿಸಿ ನಾವು ರಾಜಕೀಯ ಮಾಡಿದ್ದೀವಿ, ಅದು ಸಫಲ ಆಗಬೇಕು, ಸಕ್ಸಸ್ ಆಗಬೇಕು ಅಂತಂದ್ರೆ ನಾವು ಎಲ್ಲರೂ ಈ ಇಲೆಕ್ಷನ್ದಾಗ ಹೆಂಗೆ ನಾವು ಏನು ಪಣತ ಕಟ್ಟಿ ಏನು ಇಲೆಕ್ಷನ್ ಮಾಡೀವಿ, ಇದು ಇನ್ನೂ ಮುಂದುವರೆದ್ರೆ ಈಗ ಏನು ಇವಾಗ ಈ ಎಲ್ಲ ಪಾರ್ಟಿಗಳನ್ನು ಕಂಟ್ರೋಲ್ದಾಗ ಇಟ್ಕೊಂಡು ರಾಜಕೀಯ ಮಾಡ್ತಾ ಇದಾರೆ.
ಹ್ಞೂ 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 ಓಕೆ. ಹ್ಞೂ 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 ಓಕೆ.
ಅವ್ರು ಹೇಳಿದವ್ರೆ ಇಲ್ಲಿ ರಾಜಕೀಯಕ್ಕೆ ಇರಬೇಕು, ಉಳ್ಕಿದವ್ರು ಯಾರೂ ಇರಬಾರ್ದು ಅನ್ನೋ ಏನು ಒಂದು ಈ ಮನಸ್ಥಿತಿಯಲ್ಲಿ ಈಗ ರಾಜಕೀಯ ಮಾಡ್ತಾ ಇದಾರೆ.
ಹ್ಞೂ ಹ್ಞೂ ಹ್ಞೂ
ಅವರನ್ನು ಈ ರಾಜಕೀಯವಾಗಿ ಒಂದು ನಿಷ್ಕ್ರಿಯ
ಓಕೆ.
ಮಾಡೋಕೆ ಇದೊಂದು ಬಿಗಿನಿಂಗ್ ಅಂತ ನಾನು ನನ್ನ ಎಲ್ಲ ನನ್ನ ಕಾರ್ಯಕರ್ತರಿಗೆ ಹೇಳಕ್ಕೆ ಬಯಸ್ತೀನಿ.
ಕಾರ್ಯಕರ್ತರಿಗೆ ಹೇಳ್ತಾರೆ. ಓಕೆ,
ಮತ್ತು ಇದು ಸಾಧ್ಯ ಅನ್ನೋದನ್ನು ನಾವು ಆಲ್ರೆಡಿ ತೋರಿಸಿ ರಾಯಬಾಗ್ ವಿಧಾನಸಭಾ ಚುನಾವಣೆದಾಗ ತೋರಿಸಿದ್ದೀವಿ ನಾವು.
ಮಾಡಿ ತೋರಿಸ್ತಾರೆ, ತೋರಿಸ್ತಾರೆ, ಮುಂದೆ ತೋರಿಸ್ತಾರೆ.
ಮುಂದೆ ತೋರಿಸ್ತೀವಿ. ರಾಯಬಾಗದಾಗ ಹೆಂಗೆ ಕಾಂಗ್ರೆಸ್ ಪಕ್ಷ ಡಿಪಾಸಿಟ್ ಕಳ್ಕೊಂಡು 4ನೇ ಸ್ಥಾನಕ್ಕೆ ಹೋಗೈತಲ್ಲ, ಹಾಗೆಯೇ ಈ ಮುಂದಿನ ಬರೋ ದಿನಗಳಲ್ಲಿ ನಾವೆಲ್ಲೆಲ್ಲಿ ಹೆಜ್ಜೆ ಇಡ್ತೀವಿ ಮತ್ತು ನಾವು ಎಲ್ಲೆಲ್ಲಿ ಕೆಲಸ ಮಾಡ್ತೀವಿ ಅಲ್ಲಿ ಇಂಥ ಈ ಭ್ರಷ್ಟ ರಾಜಕಾರಣಿಗಳು ಮತ್ತು ಏನು ಈ ಕುಟುಂಬ ರಾಜಕಾರಣದಾಗ ನಂಬಿಕೆ ಇಟ್ಟವ್ರೆ ಅವ್ರಿಗೆ ಸರಿಯಾದ ಪಾಠ ಕಲಿಸ್ತೀವಿ ಅಂತ ಹೇಳಿ ನನಗೆ ನಂಬಿಕೆ ಐತ್ರಿ.
ಹಂಗೆ ಮುಂದಿನ ದಿನ. ಓಕೆ, ಅಲ್ಲಿ ಒಟ್ಟು ಇದನ್ನು ಮಾಡ್ತಾರೆ. ಓಕೆ ಓಕೆ, ಟಕ್ ಪಟ ಕಲಿಸ್ತಾರೆ.
ಮತ್ತು ಅದನ್ನು ಮಾಡೋಕೆ ಅವ್ರನ್ನೆಲ್ಲ ನಾವು ಸಿದ್ಧ ಮಾಡ್ತಾಯಿದ್ದೀವಿ ಅನ್ನೋದನ್ನು ಹೇಳಕ್ಕೆ ಬಯಸ್ತೀನಿ ರೀ.
ಓಕೆ, ಧನ್ಯವಾದಗಳು.
Thank you, thank you.
Cut ಮಾಡಿ.